ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟ್ರೆಂಡ್ಸ್ ಮತ್ತು WhatsApp ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಆಲ್ರೆಡಿ ಸೋಷಿಯಲ್ ಮೀಡಿಯಾದ ಸಿಕ್ಕಾಪಟ್ಟೆ ಪೋಸ್ಟ್ಗಳು ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ತುಂಬ ಜನ ಖುಷಿಯಾಗಿರ್ತಾರೆ, ತುಂಬ ಜನ ಬೇಜಾರಾಗಿರ್ತಾರೆ, ತುಂಬ ಜನಕ್ಕೆ ಶಾಕ್ ಆಗಿದೆ ಹೆಂಗೆ ಗುರು ಅಂತ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವಾರ ತುಂಬ ಕ್ರೂಷಿಯಲ್ ಇದೆ ಎಲ್ಲ ಸ್ಪರ್ಧಿಗಳಿಗೂ. ಜೊತೆಗೆ ಇಲ್ಲಿ ಗೇಮ್ ಅಂತ ಕೊಟ್ಟಿದಾಗ ಸಿಕ್ಕಾಪಟ್ಟೆ ಪರ್ಫಾರ್ಮೆನ್ಸ್ಗೆ ಒಂದು ಅವಕಾಶ ಇತ್ತು ಒಂದು ಗೇಮಲ್ಲಿ ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಸೊ ಅದನ್ನು ತುಂಬ ಜನ ತುಂಬ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನಿಮಗೆ ಯಾರ ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಆಯಿತು, ಯಾರ ಪರ್ಫಾರ್ಮೆನ್ಸ್ ಇಷ್ಟ ಆಗಿಲ್ಲ ಕಮೆಂಟ್ ಸೆಕ್ಷನ್ ತಿಳಿಸಿ. ಅಂದರೆ ಈ ವಾರದ ಉತ್ತಮ ಯಾರು ಕೊಡಬೇಕು, ಕಳಪೆ ಯಾರು ಕೊಡಬೇಕು ಅಂತ ನೀವೇ ಹೇಳಿ. ಜೊತೆಗೆ ಇವಾಗ ಸಿಕ್ಕಂಥ ಕೆಲವು ಮಾಹಿತಿಗಳ ಪ್ರಕಾರ ಈ ವಾರದ ಕಳಪೆ ಮತ್ತು ಉತ್ತಮ ಮತ್ತು ಕ್ಯಾಪ್ಟನ್ ಜೊತೆಗೆ ಡೈರೆಕ್ಟ್ ಟಿಕೆಟ್ ಫೈನಲ್ಗೆ ಅಂದರೆ ಟಾಪ್ ಫೈವ್ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಯಾರಿಗೋಗಿದೆ ಅನ್ನುವಂಥ ಅಪ್ಡೇಟ್ಗಳು ಕೂಡ ಸಿಗ್ತಾ ಇದೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ಸೊ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸೊ ನೀವು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಈ ವಾರದ ಕ್ಯಾಪ್ಟನ್ ಅಂತ ಬರೋಣ. ಸೊ ನಮಗೆ ಫಸ್ಟ್ ಕ್ಯಾಪ್ಟನ್ ಆಗಿದ್ದಂಥದ್ದು ಇವಾಗ ಈ ವಾರ ನೆಕ್ಸ್ಟ್ ಹೋದ ವಾರದಲ್ಲಿ ಸಂಗೀತ ಅವರು. ಇವಾಗ ಒಂದು ಶಾಕಿಂಗ್ ಅಪ್ಡೇಟ್ ಏನಪ್ಪ ಅಂದರೆ ಮತ್ತೆ ಅವರೇ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಿದೆ. ಅಂದರೆ ಮುಂದಿನ ವಾರಕ್ಕೆ ಮತ್ತೆ ಅವರು ಇಮ್ಯುನಿಟಿ ತಗೊಳ್ತಾರೆ, ಅಂದರೆ ಡೈರೆಕ್ಟ್ ಹೋಗ್ತಾರೆ ಇನ್ನು ಮುಂದಕ್ಕೆ. ಕ್ರೇಜಿ ಅಂತ ಅನ್ಸುತ್ತೆ. ಇದು ಯಾವ ರೀತಿ ಅಂತ ಗೊತ್ತಿಲ್ಲ, ನೋಡಬೇಕು ಇವತ್ತು ಎಪಿಸೋಡ್ನ. ಇಲ್ಲ ಇನ್ನೊಂದು ಸ್ವಲ್ಪ ಕನ್ಫರ್ಮ್ ಆಗೋರ್ಗು ಯಾವ ರೀತಿ ಏನು ಕತೆ ಅಂತ ಡೀಟೇಲಾಗಿ ಗೊತ್ತಾಗೋರ್ಗು ವೆಯ್ಟ್ ಮಾಡಬೇಕಾಗುತ್ತೆ. ಅದಾದ ಮೇಲೆ ಈ ವಾರದ ಉತ್ತಮ ಡ್ರೋನ್ ಪ್ರತಾಪ್ ಅವರು. ಸೊ ತುಂಬ ಚೆನ್ನಾಗಿ ಗೇಮ್ನ ಆಡ್ಕೊಬಂದರು ಆ್ಯಂಡ್ ಲೀಡಲ್ಲಿ ಕೂಡ ಇದ್ದಾರೆ. ನಿಮ್ಗೂ ಕೂಡ ಗೊತ್ತಿರ್ಬೋದು, ಬೆಳಗ್ಗೆ ಟಾಸ್ಕ್ ನೋಡಿದಾಗ ಗೊತ್ತಾಗಿರುತ್ತೆ. ಇನ್ನೂರ ಎಂಬತ್ತು ಅನ್ಕೋತೀನಿ ಪಾಯಿಂಟ್ಸ್ ಇರುವಂಥದ್ದು. ಸೊ ಡ್ರೋನ್ ಪ್ರತಾಪ್ ಅವರು ಹೈಯೆಸ್ಟ್ ಇದ್ದಾರೆ. ಸೊ ಇನ್ನೊಂದೇ ಒಂದು ಟಾಸ್ಕ್ ಇರುವಂಥದ್ದು, ಏನಾಗುತ್ತೆ ಅಂತ ನೋಡಬೇಕು. ಇನ್ನು ಜೊತೆಗೆ ಕಳಪೆ, ಈ ವಾರದ ಕಳಪೆಯಾಗಿ ತುಕಾಲಿ ಸಂತೋಷ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅಂತ ಬರ್ತಿರುವಂಥ ಅಪ್ಡೇಟು. ಫೇರ್ ಅಂತ ಅನ್ಸುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಯಾ ಸ್ವಲ್ಪ ಪಾಯಿಂಟ್ ವೈಸ್ ಎಲ್ಲ ನೋಡಿದಾಗ ಸ್ವಲ್ಪ ಓಕೆ ಅಂತ ಅನ್ಸಿದೆ. ಯಾವ ರೀಸನ್ ಇಟ್ಕೊಂಡು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಬಟ್ ಈ ವಾರ ಅಷ್ಟು ಈಸಿಯಾಗಿ ಎಲ್ಲರೂ ಕಳಪೆ ಅಂತ ಹೇಳೋಕ್ಕಾಗಲ್ಲ. ಪರ್ಫಾರ್ಮೆನ್ಸ್ ಇತ್ತು ಎಲ್ಲ ಕಡೆಯಿಂದ ಕೂಡ. ಕೆಲವೊಬ್ಬರು ಅವಕಾಶ ಸಿಗದಂತ ಕೂಡ ಇದ್ದರು, because ಅವ್ರು ತಪ್ಪಲ್ಲ, ಬೇರೆಯವರಿಂದ. ಬಟ್ ಆ ರೀಸನ್ಗಳು ಇಟ್ಕೊಂಡು ಕೊಟ್ಟಿಲ್ಲ ಅಂದರೆ ಇನ್ನೂ ಬೆಟರ್ ಅದು ಒಟ್ಟಿನಲ್ಲಿ. ಸೊ ಇದನ್ನು ಬಿಟ್ಟರೆ ಇನ್ನೂ ಡೈರೆಕ್ಟ್ ಟಿಕೆಟ್ ಫೈನಲ್ಗೆ. ಸೊ ಇಲ್ಲಿ ಬೆಳಿಗ್ಗೆ ಒಂದು ಪ್ರೋಮೋ ಬರುತ್ತೆ. ಆ ಪ್ರೋಮೋದಲ್ಲಿ ನಿಮಗೆ ಕ್ಲಿಯರಾಗಿ ಒಂದು ವಿಷಯ ಗೊತ್ತಾಗುತ್ತೆ, ಡ್ರೋನ್ ಪ್ರತಾಪ್ ಅವರು ಹೈಯೆಸ್ಟ್ ಇದ್ದಾರೆ. ಸೊ ಇಲ್ಲಿ ಹೈಯೆಸ್ಟ್ ಅಂದರೆ ಇನ್ನೂರ ಎಂಬತ್ತು, ಸಂಗೀತ ಅವ್ರು ಇರುವಂಥದ್ದು ಎಷ್ಟು ಗೊತ್ತಾ, ಇನ್ನೂರ ಅರವತ್ತು. ಸೊ ಡಿಫ್ರೆನ್ಸ್ ಬರೋದು ಇಪ್ಪತ್ತೇ, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಗೇಮ್ನ ಆಡ್ತಿದ್ದಾರೆ ಆ್ಯಂಡ್ ಡ್ರೋನ್ ಪ್ರತಾಪ್ ಅವರು ಸಂಗೀತ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ, ಅಥವಾ ಬೇರೆಯವ್ರ ಗೇಮಲ್ಲಿ ಇವರು ಆಚೆ ಇಡ್ತಾರೋ ಗೊತ್ತಿಲ್ಲ, ಓಕೆನಾ. ಬಟ್ ಕ್ರೇಜಿಯಾಗಿರುವಂಥದ್ದು ಏನಪ್ಪ ವಿಷಯ ಅಂದರೆ ಇಲ್ಲಿ, ಸೊ ಇಲ್ಲಿ ಯಾರು ಗೆಲ್ತಾರೆ ಅವರು ಫೈನಲ್ ಟಿಕೆಟ್ ಗೆಲ್ಲುತ್ತೆ. ಅಂದರೆ ಡ್ರೋನ್ ಪ್ರತಾಪ್ ಮತ್ತು ಸಂಗೀತ ಇವರಿಬ್ಬರ ಮಧ್ಯೆನೇ ಫೈಟ್ ನಡೀತಿರುವಂಥದ್ದು. ಆದರೆ ಇಲ್ಲಿ ಡ್ರೋನ್ ಪ್ರತಾಪ್ ಅವರು ತಮ್ಮ ಮೈಂಡ್ನ ಕರೆಕ್ಟಾಗಿ ಯೂಸ್ ಮಾಡಿಕೊಂಡು ಸಂಗೀತನವ್ರನ್ನ ಹೊರಗಡೆ ಹಾಕ್ತಾರೆ. ಸೊ ಇನ್ನೂ ಸ್ವಲ್ಪ ಬೇಜಾರಾಗಿದ್ದಾರೆ, ಅದು ಇದಕ್ಕೆ ಸೆಕೆಂಡ್ ವಿಷಯ. ಬಟ್ ಒಂದು ರೈಟ್ ಮೂವ್ನ ತಗೊಂಡಿದ್ದಂಥದ್ದು ಡ್ರೋನ್ ಪ್ರತಾಪ್. ಸೊ ಇಲ್ಲಿ ಸಖತ್ತಾಗಿ ಮೂವ್ ಮಾಡಿದ್ರು. ಆದರೂ ಕೂಡ ಬರ್ತಿರುವಂಥ ಅಪ್ಡೇಟ್ ಪ್ರಕಾರ ಸಂಗೀತ ಅವರು ಫೈನಲ್ ಟಿಕೆಟ್ನ ತಗೊಂಡಿದ್ದಾರೆ ಅಂತ ಕ್ರೇಜಿ ಅನ್ಸುತ್ತೆ ಗುರು. ಆ್ಯಕ್ಚುಲಿ ನಾನು ಟ್ರೋಲ್ಗಳು ನೋಡ್ತಾ ಇದ್ದೆ ತುಂಬ ಜನದ್ದು. ಏನಪ್ಪ ಅಂದರೆ ಟಾಸ್ಕ್ ಮಾಸ್ಟರ್ ಆಗಿ ಹೀಗೆ ಅಂತ ಹೇಳ್ತಾರಲ್ಲ, ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ನೆಗೆಟಿವ್ ಟ್ರೋಲ್ ಆಗ್ತಿತ್ತು. ಬಟ್ ಇವಾಗ ಅವರು ಎಲ್ಲ ಆಟಗಳು ಆಡ್ಕೊಬಂದು ಪಾಯಿಂಟ್ಗಳು ಜಾಸ್ತಿ ಮಾಡಿಕೊಂಡು ಫೈನಲ್ ಟಿಕೆಟ್ ತಗೊಂಡಿದ್ದಾರೆ ಅಂದರೆ ಕರೆಕ್ಟಾಗಿ ಉತ್ತರ ಕೊಟ್ಟಂಗೆ ಆಗುತ್ತೆ ಎಲ್ಲರಿಗೂ ಕೂಡ. ಸಖತ್ತಾಗಿದೆ. ಬಟ್ ಇಲ್ಲಿ ಹೆಂಗೆ ಅಂತ ಗೊತ್ತಾಗ್ತಿಲ್ಲ, ಓಕೆನಾ. ರೀಸನ್ ಏನಂದರೆ ಇರೋದು ಒಂದೇ ಟಾಸ್ಕು, ಅದ್ರಲ್ಲಿ ಡ್ರೋನ್ ಪ್ರತಾಪ್ ಲೀಡ್ ಇದ್ದಾರೆ, ಅದರಿಂದ ಸಂಗೀತವನ್ನು ಕೂಡ ಆಚೆ ಇಟ್ಟಾಗಿದೆ. ಹೆಂಗೆ ಗುರು ಅನ್ನೋದು ನನಗಂತೂ ಸೀರಿಯಸ್ಲಿ ಅರ್ಥ ಆಗ್ತಿಲ್ಲ. ಬಟ್ ಕೆಲವೊಂದು ಸಿಕ್ಕಂಥ ಮಾಹಿತಿ ಪ್ರಕಾರ ಕೆಲವೊಬ್ರು ಹೇಳ್ತಿರೋದು ನೋಡಿದ್ರೆ ಆಚೆ ಇಟ್ಟರು ಕೂಡ ಗೆಸ್ಸಿಂಗ್ ಮಾಡ್ತಾರಲ್ಲ, ಸೊ ಅದರಲ್ಲಿ ಅವರ ಗೆಸ್ ಮಾಡಿರುವಂಥ ಸ್ಪರ್ಧಿ ಗೆದ್ದಿದ್ದಾರೆ. ಸೊ ಆ ಪಾಯಿಂಟ್ ಇವ್ರಿಗೆ ಬಂದಿದೆ. ಜೊತೆಗೆ ಮೇನ್ ಆಗಿ ಡ್ರೋನ್ ಪ್ರತಾಪ್ ಅವ್ರು ಸೋತಿರ್ತಾರೆ ಅಂತ ಅನ್ಸುತ್ತೆ ಇದರಲ್ಲಿ, ಅಥವಾ ಅವ್ರು ಆಟ ಆಡ್ತಿಲ್ವೇನೋ. ಸೊ ಇದೆಲ್ಲ ಇರ್ಬೋದು. ಸೊ ಇಂಟ್ರೆಸ್ಟಿಂಗ್ ಅನ್ಸಿದೆ ಇವತ್ತಿನ ಎಪಿಸೋಡ್ ನೋಡಿದ್ರೆ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಆ್ಯಂಡ್ ಕ್ಯಾಪ್ಟನ್ ಥರ ಯಾವ ಥರ ಆಗಿದ್ದಾರೆ, ಏನು ಕತೆ ಎಲ್ಲದಕ್ಕೂ ಕೂಡ ಡೈರೆಕ್ಟಾಗಿ ನಮಗೆ ಇವತ್ತು ಎಪಿಸೋಡಲ್ಲಿ ಉತ್ತರ ಸಿಗುತ್ತೆ. ಇದು ಸಿಕ್ಕಂಥ ಮಾಹಿತಿ ಸತ್ಯನ ಸುಳ್ಳೋ ಗೊತ್ತಿಲ್ಲ, ಬಟ್ ಆದರೆ ಇದು ಅಪ್ಡೇಟ್ ಆಲ್ಮೋಸ್ಟ್ ಎಲ್ಲರೂ ಇದನ್ನೇ ಹೇಳ್ತಾ ಇದ್ದಾರೆ. ಬಟ್ ಕೆಲವೊಬ್ಬರು ಡ್ರೋನ್ ಪ್ರತಾಪ್ ಏನಾರು ಅಂತಿದ್ದಾರೆ, ಅಂದರೆ ಟೈ ಟಿಕೆಟ್ ಸಿಕ್ಕಿದೆ ಅಂತ. ಅದು ಹೆಂಗೆ ಏನು ಅಂತ ನಂಗೆ ಅರ್ಥ ಆಗ್ತಿಲ್ಲ, ಸ್ವಲ್ಪ ಕನ್ಫ್ಯೂಷನ್ ಇದೆ, ಸಿಗೋಣ. ಬಟ್ ಇದೊಂದು ಇಂಟ್ರೆಸ್ಟಿಂಗ್ ಆಗಿದೆ ಇರುತ್ತೆ ಅಂತ ಅನಿಸ್ತು, ಸೊ ಆ ವಿಡಿಯೋ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ನಿಮ್ಮ ಪ್ರಕಾರ ಯಾರು ಸಿಕ್ಕಿರ್ಬೋದು ಅಥವಾ ಯಾರಾರ ಮಾಹಿತಿ ಇದೆ ಅಂದರೆ ಸಿಕ್ಕಿದೆ ಅನ್ನುವಂಥದ್ದು, ಯಾರು ಸಿಕ್ಕಿದೆ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ, ಎಲ್ಲರಿಗೂ ಗೊತ್ತಾಗಲಿ. ಆ್ಯಂಡ್ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ. Thank you guys, love you guys, bye.